Hi friends, good morning, welcome back to my YouTube channel. ಇವತ್ತು ಸಂಡೇ, ಮಕ್ಕಳು ಇವಾಗ ಎದ್ದು ಆಟ ಆಡ್ತಾ ಇದ್ದಾರೆ. ಸೊ ನಾನು ಉಪ್ಪಿಟ್ಟು ಮಾಡಿದ್ದೇನೆ. ಇವತ್ತು ಪಿತೃ ಪಕ್ಷ ಹಬ್ಬ ಮಾಡಬೇಕು. ಸೊ ಇವಾಗ ಉಪ್ಪಿಟ್ಟೆಲ್ಲ ತಿನ್ಕೊಂಬಿಟ್ಟು ಮನೆ ಪೂಜೆ ಎಲ್ಲ ಫಸ್ಟ್ ಮಾಡಿಬಿಡ್ತೀನಿ. ಆಮೇಲೆ ಟ್ವೆಲ್ ಓ ಕ್ಲಾಕಿಗೆ ಹೋಗಿ ಸ್ವಲ್ಪ ಚಿಕನ್ನು ಮಟನು ಏನೇನು ಬೇಕು ಎಲ್ಲ ತೊಗೊಂಬಂದು ಅಡುಗೆ ಸ್ಟಾರ್ಟ್ ಮಾಡ್ಕೋಬೇಕು. ಸಾಯಂಕಾಲ ಒಂದು ಐದೂವರೆ ಆರು ಗಂಟೆ ಹಂಗೆ ಎಡೆ ಹಾಕ್ಬೇಕಂತೆ. ಸೊ ಫಸ್ಟ್ ಟೈಮ್ ಹಬ್ಬ ಮಾಡ್ತಾ ಇರೋದು. ಪ್ರತಿ ಸತಿ ನಮ್ಮ ಅತ್ತೆ ಮಾಡ್ತಿದ್ರು, ಈ ವರ್ಷ ಅವರು ಬೆಂಗಳೂರಲ್ಲಿಲ್ಲ, ಸೊ ನಾನೇ ಮಾಡ್ತೇನೆ. ಮಾರ್ನಿಂಗ್ ಉಪ್ಪಿಟ್ಟು ಮಾಡಿದ್ದೆ, ಎಲ್ಲರೂ ತಿನ್ಕೊಂಡ್ವಿ. ಇನ್ನೇನು ಮಧ್ಯಾಹ್ನಕ್ಕೆ ಒಂದು ಸ್ವಲ್ಪ ಏನಾದ್ರು ಅಡುಗೆ ಮಾಡಿಬಿಡ್ಬೇಕು. ಸಂಜೆಗೆ ಹಬ್ಬ ಅಂತೆ, ಸೊ ಹಾಗಾಗಿ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫಸ್ಟು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು, ಮೊನ್ನೆ ಮಾಡಿರಲಿಲ್ಲ, ಎಲ್ಲನೂ ಫುಲ್ ಕ್ಲೀನ್ ಮಾಡಿಕೊಂಡು ಒರೆಸ್ಕೊಂಡು ಎಲ್ಲ ಪ ದೇವ್ರನ್ನ ಪ್ರತಿಯೊಂದು ಬೆಳ್ಳಿ ಪಾತ್ರೆ ಮತ್ತು ಹಿತ್ತಾಳೆ ಪಾತ್ರೆ ಎಲ್ಲನೂ ಕ್ಲೀನ್ ಮಾಡಿ ತೊಳೆದು ಪೂಜೆ ಮಾಡಿಬಿಡ್ತೀನಿ ಫಸ್ಟು. ಪೂಜೆ ಮಾಡಿ ಆದಮೇಲೆ ಸ್ವಲ್ಪ ಐಟಮ್ಸ್ ಎಲ್ಲ ತರಬೇಕು. ಅಂದರೆ ಹಿರಿಯರಿಗೆ ಪೂಜೆ ಮಾಡೋದೆಲ್ಲ ಹೊಸ್ದಾಗೆ ತರಬೇಕು, ದೇವ್ರ ಮನೇಲಿರೋದು ಯೂಸ್ ಮಾಡಲ್ಲ ನಾವು. ಸೊ ಮೊದಲಿಂದ ನಮ್ಮ ಸಂಪ್ರದಾಯ ನಮ್ಮ ಅತ್ತೆ ಮಾವ ಹೇಗೆ ಮಾಡ್ಕೊಂಬಂದಿದ್ದಾರೆ ಅದೇ ರೀತಿ ಮಾಡಬೇಕು. ಬಟ್ ಫಸ್ಟ್ ಟೈಮ್ ಈ ಸತಿ ನಾನೊಬ್ಬಳೇ ಮಾಡ್ತಾ ಇರೋದು, ಪ್ರತಿ ಸತಿ ನಮ್ಮ ಅತ್ತೆನೇ ಮಾಡ್ತಿದ್ರು. ನಾ ಆಲ್ಮೋಸ್ಟ್ ಫೋರ್ ಫೈವ್ ಇಯರ್ಸ್ ಆಯಿತು ಅವರೇ ಮಾಡ್ತಾಯಿದ್ರು. ಈ ವರ್ಷ ಅವರಿಲ್ಲ, ಅವ್ರ ಅಕ್ಕನ ಮನೇಲಿದ್ದಾರೆ. ಸೊ ಹಾಗಾಗಿ ಎಲ್ಲನೂ ನಾನೇ ಮಾಡ್ತೀನಿ. ನಮ್ಮ ಮಾವ ಇದ್ದಾರೆ, ಏನು ಅಂತ ಎಲ್ಲನೂ ಹೇಳ್ಕೊಡ್ತಾರೆ. ಸೊ ಹಾಗಾಗಿ ಮಾಡಬೇಕು. ಫಸ್ಟ್ ಮನೆ ಪೂಜೆ ಎಲ್ಲ ಮುಗಿಸಿ ಏನೇನು ಬೇಕೋ ಐಟಮ್ಸ್ ಎಲ್ಲ ತೊಗೊಂಬರ್ಬೇಕು. ಮಕ್ಕಳಿಗಂತೂ ಇನ್ನೊಂದು ಫೋನು ಟಿ ವಿ ಕನೆಕ್ಷನ್ ಮಾಡಿಕೊಟ್ಬಿಟ್ಟಿದ್ದೀನಿ. ಬಿಟ್ಟು ಸಿಟ್ಟು ಟೋನ್ಸ್ ನೋಡ್ಕೊಂಡು ಕೂತಿದ್ದಾರೆ ಮೂರು ಜನ. ನಮ್ಮ ಅಕ್ಕನ ಮಗ ಇದ್ದಾನೆ, ಸ್ವಲ್ಪ ನೋಡ್ಕೋತಾನೆ. ಎಲ್ಲನೂ ದೇವ್ರದ್ದೆಲ್ಲ ತೊಳೆದೆ ಈಗ ಒಂದು ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಪೂಜೆ ಮಾಡಿಬಿಡ್ತೇನೆ. ಮನೆ ಪೂಜೆ ಎಲ್ಲ ಮುಗಿಸ್ದೆ, ಐಟಮ್ಸ್ ತರೋಣ ಅಂತ ಅಂದ್ರಳಿಗೆ ಬಂದೆ. ಫುಲ್ಲು ರಶ್ಶು ಇಲ್ಲಂತೂ. ಗಂಗೆ ಅಂಗಡಿ ನಾವು ಆಲ್ಮೋಸ್ಟ್ ಇಲ್ಲೇ ಬರೋದು. ಸೊ ಇದೇ ಒಂದೇ ಅಂಗಡೀಲಿ ಎಲ್ಲನೂ ಸಿಕ್ಬಿಡುತ್ತೆ. ಸೊ ಹಾಗಾಗಿ ಇಲ್ಲೇ ಬಂದ್ವಿ. ಮಕ್ಕಳನ್ನೆಲ್ಲ ಬಿಟ್ಟು ಬರೋ ಪ್ಲ್ಯಾನ್ ಮಾಡಿದೆ, ಅವರೇನು ನಿಂತ್ಕೊಳ್ಳಿಲ್ಲ, ಓಡಿ ಬಂದರು ನನ್ನ ಜೊತೆಗೆ. ಸೊ ಹಾಗಾಗಿ ಇಲ್ಲಿ ರಶ್ ಇತ್ತು, ತೊಗೊಳ್ಳೋಷ್ಟೊತ್ತಿಗೆ ಲೇಟ್ ಆಗುತ್ತೆ ಅಂತ ಸ್ವಲ್ಪ ಜ್ಯೂಸ್ ಕುಡ್ಸೋಕೆ ಹೇಳಿದ್ದೆ, ಜ್ಯೂಸ್ ಕುಡಿದ್ರು. ಹಾಗೆ ಮನೆಗೆ ಏನೇನು ಬೇಕೋ ಐಟಮ್ಸ್ ಎಲ್ಲ ತೊಗೊಂಡು ಚಿಕನು ಮಟನು ತೊಗೊಳ್ಳೋಣ ಅಂತ ನಮ್ಮ ಮನೆ ಹತ್ರನೇ ಇದೆ ಇದು, ಅಲ್ಲೇ ನಿಲ್ಲಿಸಿದ್ವಿ. ನಾನಲ್ಲೆಲ್ಲ ಒಳಗಡೆ ಹೋಗಿ ತೊಗೊಳ್ಳಿಲ್ಲ, ಎಲ್ಲ ಬಾಯ್ಸ್ ಇದ್ದರು, ನಮ್ಮ ಕಂಪ್ನಿ ಹುಡುಗನ್ನೇ ಕಳಿಸ್ದೆ. ಸೊ ಚಿಕನ್ನು ಮತ್ತು ಅರ್ಧ ಕೆ ಜಿ ಮಟನು, ಒಂದೂವರೆ ಕೆ ಜಿ ಚಿಕನ್ನು ತೊಗೊಂಬಂದ. ಇನ್ನೇನು ಅಣ್ಣ ಬರ್ತಾನೆ, ಅಣ್ಣನೂ ಸ್ವಲ್ಪ ಹೆಲ್ಪ್ ಮಾಡ್ತಾನೆ, ಚಿಕನ್ ಎಲ್ಲ ಅವನೇ ಮಾಡ್ತೀನಿ ಅಂದ. ನಾನು ಮಟನ್ ಸಾರು ಮಾಡ್ತಾಯಿದ್ದೀನಿ. ನಾನು ಮಟನ್ ಅಷ್ಟಾಗಿ ತಿನ್ನಲ್ಲ, ಇಷ್ಟ ಆಗಲ್ಲ ನನಗೆ. ಸೊ ಸುಮ್ಮನೆ ದೇವ್ರಿಗೆ ಈಗ ನೈವೇದ್ಯಕ್ಕೆ ಬೇಕಲ್ಲ ಅಂತ ಒಂದು ಅರ್ಧ ಕೆ ಜಿ ತಂದಿದ್ದೀವಿ ಅಷ್ಟೇ. ಸೊ ಇವಾಗ ತ್ರೀ ಓ ಕ್ಲಾಕ್ ಆಗಿದೆ, ಪಟ ಪಟ ಅಡುಗೆ ಮಾಡಿ ಮುಗಿಸ್ಬಿಡ್ತೀನಿ. ಹಾಗೆ ಬರುವಾಗ ಬಿರಿಯಾನಿ ತಂದಿದ್ದೆ, ತಿನ್ಕೊಂಬಿಟ್ವಿ. ನಮ್ಮ ಅಣ್ಣನೂ ಬಂದ, ಅವನು ತಿಂದ. ಈಗ ಒಂದು ಸ್ವಲ್ಪ ಮಕ್ಕಳನ್ನ ಆಟ ಆಡಿಸ್ತಾ ಇದ್ದಾನೆ. ನಾನು ಆಲ್ಮೋಸ್ಟ್ ಅಡುಗೆ ಸ್ಟಾರ್ಟ್ ಮಾಡಿಬಿಡ್ತೀನಿ. ಒಂದು ಫೈವ್ ಓ ಕ್ಲಾಕ್ ಅಷ್ಟೊತ್ತಿಗೆ ಅಡುಗೆ ಮುಗಿಸ್ಬಿಡ್ಬೇಕು. ಮಟನ್ ಸಾರು ಮಾಡಿದ್ದೀನಿ, ಇದು ಕೋಸಂಬರಿಗೆ ಹೆಸರುಬೇಳೆ ನೆನೆ ಹಾಕಿದ್ದೀನಿ, ಕಡಲೆಬೇಳೆ ನೆನೆ ಹಾಕಿದ್ದೀನಿ ವಡೆಗೆ.
ಈಗ ಇನ್ನೊಂದು ಕಾಳು ಹುಳಿ ಮಾಡ್ತಾಯಿದ್ದೀನಿ, ಅವ್ರಿಗೆ ಅಲಸಂದೆ ಕಾಳು ಪಲ್ಯ ಮಾಡ್ತಾಯಿದ್ದೀನಿ. ಚಿಕನ್ ಗೊಜ್ಜು ಒಂದು ಅಣ್ಣಂಗೆ ಬಿಡ್ತೀನಿ, ಅವ್ನು ಮಾಡ್ತೀನಿ ಅಂತ ಹೇಳಿದ್ದಾನೆ. ಉಳ್ದಿದ್ದೆಲ್ಲ ಅಡುಗೆ ಮಾಡಿ ಅನ್ನ ಮುದ್ದೆ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ನಾನು ರೆಡಿಯಾಗಿ ಬರ್ತೀನಿ. ಮಕ್ಳಿಗೆ ಇನ್ನೂ ಸ್ನಾನ ಮಾಡಿಸಿಲ್ಲ, ಸೊ ಅವ್ರಿಗೂ ಎಲ್ಲ ಕೊಳೆ ಮಾಡ್ಕೊಂಬಿಡ್ತಾರೆ, ಸಾಯಂಕಾಲ ಮಾಡ್ಸೋಣ ಅಂತ ಸ್ವಲ್ಪ ಅಡುಗೆ ಎಲ್ಲ ಮುಗಿಸಿ ಮಾಡಬೇಕು. ನಂದು ಆಲ್ಮೋಸ್ಟ್ ಎಲ್ಲ ಅಡುಗೆ ಮುಗೀತು. ಅಣ್ಣ ಚಿಕನ್ ಗೊಜ್ಜು ಮಾಡ್ತಾಯಿದ್ದ, ಅದು ಮುಗೀತು. ಇನ್ನೊಂದು ಕಡಲೆದು ಕಡಲೆಬೇಳೆ ವಡೆನೂ ಅಣ್ಣ ಮಾಡ್ದ. ಹಾಗೆ ಬಜ್ಜಿ ಹಿಟ್ಟು ಕಲಸಿಟ್ಟಿದ್ದೆ, ಕಬಾಬ್ಗೂ ಸ್ವಲ್ಪ ಕಲಸಿಟ್ಟಿದ್ದೆ. ನೈವೇದ್ಯಕ್ಕೆ ಎಲ್ಲನೂ ಸ್ವಲ್ಪ ಥರ ಥರವಾಗಿ ಮಾಡಬೇಕು. ನಾನು ರೆಡಿ ಆಗ್ತೀನಣ್ಣ ಅಂತ ಹೇಳಿದೆ, ನಾನೇ ಮಾಡ್ತೀನವ್ವೆ ಅಂತಂದು ಎಲ್ಲನೂ ಅವನೇ ಮಾಡ್ದ. ಸೊ ನಾನು ಈಗ ಸೀರೆ ಉಟ್ಕೊಂಡು ರೆಡಿಯಾಗಿ ಬಂದೆ. ಒಂದೆರಡು ಮೊಟ್ಟೆ ಬೇಯಿಸಿದ್ದೀನಿ. ಇದು ಕಾಳುಳಿ ಅನ್ನ, ಇದು ಮುದ್ದೆ, ಇದು ಮಟನ್ ಸಾರು, ಇದು ಬಜ್ಜಿ. ಇದು ಇನ್ನೂ ಹಾಕಿಲ್ಲ, ಅನ್ನ ಹಾಕ್ತೀನಿ ಅಂದ. ಈಗ ಆಲ್ಮೋಸ್ಟು ಹಿರಿಯರು ಏನೇನು ತಿಂತಾರೆ, ಅದು ಏನೇನು ಇಷ್ಟಪಡ್ತಾರೋ ಎಲ್ಲನೂ ಮಾಡಿಡಬೇಕು. ಇದು ಕಬಾಬ್ಗೂ ಕಲಸಿಟ್ಟಿದ್ದೀನಿ, ಇನ್ನೂ ಹಾಕಿಲ್ಲ. ಅದೊಂದಾದರೆ ಎಲ್ಲನೂ ಕೆಲಸ ಮುಗೀತು. ನಮ್ಮ ಅತ್ತೆ ಯಾವ ಥರ ಮಾಡ್ತಾಯಿದ್ರು ಅದೇ ಥರ ಮಾಡ್ತಾಯಿದ್ದೀನಿ. ಆ್ಯಂಡ್ ಚಕ್ಲಿ ಕೋಡ್ಬಳೆ ಅದನ್ನು ಎಲ್ಲ ಮಾಡ್ತಾರಂತೆ, ನಾನು ಅದೆಲ್ಲ ಮಕ್ಳು ಕರ್ಕೊಂಡು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಅದನ್ನು ಪಾರ್ಸಲ್ ತಂದೆ. ಚಕ್ಲಿ ಕೋಡ್ಬಳೆ, ನಿಪ್ಪಟ್ಟು, ಹಾಗೆ ಒಂದು ಅರ್ಧ K G sweet, mix sweet ಎಲ್ಲನೂ ಪಾರ್ಸಲ್ ತಂದೆ. ಸೊ ಈಗೆಲ್ಲ ಅಡುಗೆ ಎಲ್ಲ ಮುಗೀತು. ಇನ್ನೊಂದು ಸ್ವಲ್ಪ ರೆಡಿ ಮಾಡ್ಕೊಂಬಿಡ್ತೀನಿ ಹೊರಗಡೆ. ನಮ್ಮ ಮಾವ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ, ಏನೇನು ಬೇಕು ಎಲ್ಲನೂ ಕೊಡ್ತಾಯಿದ್ದೀನಿ. ನಮ್ಮ ದಿಶು ಚಿಂಟು ಅಂತೂ ಸಾಕು ಸಾಕು ಮಾಡಿಬಿಟ್ಟಿದ್ದಾರೆ ಇವತ್ತು ಬೆಳಿಗ್ಗೆಯಿಂದ ಮಲಗಿಲ್ಲ. ಮಲಗಿಸೋಣ ಅಂದರೆ ಅವ್ರ ಪಕ್ಕದಲ್ಲಿ ನಾನು ಹೋಗಿ ಮಲ್ಕೊಂಡ್ರೆ ಮಾತ್ರ ಅವ್ರು ಮಲಗೋದು. ಸೊ ಹಂಗಾಗಿ ನನಗೂ ಟೈಮ್ ಇರಲಿಲ್ಲ, ಮಲಗಿರಲಿಲ್ಲ. ನಮ್ಮ ಹಸ್ಬೆಂಡು ಅವ್ರ ತ ಬ್ರದರ್ ಜೊತೆ ಹೋಗಿದ್ದಾರೆ ಎಲ್ಲೋ ಕೆಲಸದ ಮೇಲೆ, ಸಂಜೆ ಅಷ್ಟೊತ್ತಿಗೆ ಬರ್ತಾರೆ. ಇಷ್ಟೊತ್ತಿಗೆ ಬರ್ತೀನಿ ಅಂತ ಹೇಳಿದ್ರು, ಇನ್ನೂ ಬರಲಿಲ್ಲ. ನೀವು ಪೂಜೆ ಮಾಡಿ, ನಾನು ಬರೋದು ಲೇಟಾಗುತ್ತೆ ಅಂದರು. ಸೊ ಹಾಗಾಗಿ ಪೂಜೆ ಸ್ಟಾರ್ಟ್ ಮಾಡ್ಕೊಂಡ್ವಿ ನಾವು. ನಮ್ಮೂರಲ್ಲಿ ಅಂದರೆ ನಮ್ಮ ತವ್ರ ಮನೆಯಲ್ಲಿ ನಾವು ದೀಪಾವಳಿಗೆ ಮಾಡೋದು. ದೀಪಾವಳಿಗಿಂತ ಎರಡು ದಿನ ಮುಂಚೆ ಹಿರಿಯರ ಹಬ್ಬ ಅಂತ ಮಾಡೋದು. ಸೊ ಇಲ್ಲಿ ಆಲ್ಮೋಸ್ಟ್ ಬೆಂಗಳೂರು ಸೈಡೆಲ್ಲ ನೈಂಟಿ ನೈನ್ ಪರ್ಸೆಂಟ್ ಮಹಾಲಯ ಅಮಾವಾಸ್ಯೆಗೆ ಮಾಡ್ತಾರೆ. ಎಲ್ಲನೂ ಹೊರಗಡೆ ತಂದಿಟ್ಬಿಟ್ಟೆ. ನಮ್ಮ ಮಾವನೇ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಬಟ್ ನಮ್ಮ ಮಾವ ಅಂತೂ ತುಂಬ ಹೆಲ್ಪ್ ಮಾಡ್ತಾರೆ, ಪ್ರತಿಯೊಂದು ತರಕಾರಿ ಹೆಚ್ಕೊಡೋದು, ಏನು ಮಾಡಬೇಕು ಎಲ್ಲನೂ ಹೇಳ್ಕೊಡ್ತಾರೆ, ಅವರೇ ಮಾಡ್ತಾರೆ. ಒಂದು ಮಣೆ ಮೇಲೆ ಸೀರೆ, ಬ್ಲೌಸು ಮತ್ತು ಪೆಟಿಕೋಟ್ ಇಟ್ಟು ಕಿವಿ ಓಲೆ ಇಡಬೇಕು, ಹಾಗೆ ಕಾಲು ಚೈನು ಇಡಬೇಕು, ಹಾಗೆ ಗಂಡು ಮಕ್ಳದ್ದು ಪಂಚೆ ಮತ್ತು ಇದೆಲ್ಲ ಇಟ್ಬಿಟ್ಟು ಅವ್ರು ಹಾಕೋತಾ ಇರೋದು ಒಂದು ಕರಿ ಉಡ್ದಾರ, ಅವ್ರು ಬೀಡಿ ಸೇದ್ತಾ ಇದ್ದರೆ ಬೀಡಿ, ಹೊಗೆ ಸೊಪ್ಪು ಮತ್ತು ಎಣ್ಣೆ ಕುಡಿತಾಯಿದ್ರೆ ಎಣ್ಣೆ ಎಲ್ಲನೂ ಇಡಬೇಕಂತೆ ಅವ್ರ ಹಿರಿಯರು ಏನೇನು ಬೇಕೋ ಅದೆಲ್ಲನೂ. ಸೊ ಎಲ್ಲನೂ ತಂದಿದ್ದೆ ನಾನು.
ಎಲ್ಲ ಮಾಡೋ ಅಷ್ಟೊತ್ತಿಗೆ ಒಂದು ಸೆವೆನ್ ಓ ಕ್ಲಾಕ್ ಆಯಿತು. ಪೂಜೆ ಸ್ಟಾರ್ಟ್ ಮಾಡಿದ್ವಿ. ಫಸ್ಟು ನಮ್ಮ ಮಾವಾರು ಪೂಜೆ ಮಾಡಿದರು, ಆಮೇಲೆ ಮಕ್ಕಳು ಕಡ್ಡಿ ಬೆಳಗ್ತಾ ಇದ್ದಾರೆ, ಆಮೇಲೆ ನಾನು ಮಾಡಬೇಕು. ಸೊ ಹಿರಿಯರ ಹಬ್ಬ ಮಾಡಲೇಬೇಕು, ಪ್ರತಿ ಒಂದು ವರ್ಷಕ್ಕೆ ಒಂದು ಸತಿ ಯಾರು ಮಾಡಬೇಕು, ಇಲ್ಲ ನಮ್ಮ ಮನೇಲಿ ಎರಡು ಸತಿ ಮಾಡ್ತಾರೆ ಸಂಪ್ರದಾಯ ಪ್ರಕಾರ. ಸೊ ಇವತ್ತಿನ ದಿನ ಪಿತೃಪಕ್ಷ ಅಂದರೆ ಹಿರಿಯರು ಭೂಮಿಗೆ ಬಂದಿರ್ತಾರೆ, ಬಂದ್ಬಿಟ್ಟು ಈಗ ನಾವು ಇಟ್ಟಿರೋಂಥ ಎಡೆನ ತಿಂದು ಹೋಗ್ತಾರೆ ಅನ್ನೋದು ಒಂದು ಮೋ ನಂಬಿಕೆ. ಸೊ ಅದಕ್ಕಾಗಿ ನಾವು ಅವ್ರಿಗಿಷ್ಟ ತಿಂಡಿ ತೀರ್ಥಗಳನ್ನೆಲ್ಲನೂ ಮಾಡಿ ಭಕ್ತಿಯಿಂದ ಪೂಜೆ ಮಾಡಿ ನಮಸ್ಕರಿಸಿ ನಮಗೆ ಆಶೀರ್ವಾದ ಮಾಡಿ ಅಂತ ಬೇಡ್ಕೋಬೇಕು. ಸೊ ಇದೆಲ್ಲ ಪೂಜೆ ಎಲ್ಲ ಮುಗಿದ್ಮೇಲೆ ಕಿಟಕಿ ಡೋರೆಲ್ಲನೂ ಓಪನ್ ಮಾಡಿ ಸೊ ನಾವು ಒಂದು ಹತ್ತು ನಿಮಿಷ ಹೊರಗಡೆ ಹೋಗಬೇಕು. ಆ ಟೈಮಲ್ಲಿ ಪಿತೃಗಳು ಬಂದು ನಾವು ಮಾಡಿಟ್ಟಂಥ ನೈವೇದ್ಯನ ಸೇವನೆ ಮಾಡ್ತಾರೆ ಅನ್ನೋದು ಒಂದು ಇದು. ಸೊ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಹೊರಗಡೆ ಹೋಗಿ ಬರ್ತೀವಿ ಹತ್ತು ನಿಮಿಷ, ಕೈ ಕಾಲು ತೊಳ್ಕೊಂಬಂದು ಆಮೇಲೆ ಈ ಎಡೆನ ನಾವೇ ತಿನ್ನಬೇಕು. ಹಾಗೆ ಇವತ್ತು ದಾನ ಧರ್ಮ ಮಾಡಬೇಕು ಅಂತ ಇದೆ. ಸೊ ದಾನ ಧರ್ಮ ಅಂದರೆ ನಿಮ್ಮ ಕೈಲಾದಷ್ಟು ಏನಾದರೂ ಮಾಡ್ಬೋದು. ಏನೂ ಮಾಡಿಲ್ಲ ಅಂದರೆ ಒಂದು ಇಬ್ಬರು ಮೂರು ಜನಕ್ಕೆ ಊಟ ಹಾಕಬೇಕು ಅಷ್ಟೇ, ಅದೇ ದಾನ ಧರ್ಮ ಆಗುತ್ತೆ. ನಾವು ಪ್ರತಿ ಸತಿ ಸಂಡೇ ಬಂದಿಲ್ಲ ಅಂದರೆ ಬೇರೆ ದಿನ ಬಂದಿದ್ದರೆ ನಮ್ಮ ಕಂಪ್ನಿ ಹುಡುಗರಿಗೆಲ್ಲರಿಗೂ ಊಟ ಹಾಕ್ತಿದ್ವಿ. ಇವತ್ತು ಸಂಡೇ ಬೇರೆ ಇದೆ, ನಮ್ಮ ಹಸ್ಬೆಂಡು ಬೇರೆ ಕೆಲಸದ ಮೇಲೆ ಬ್ಯುಸಿ ಇದ್ದಾರೆ. ಸೊ ಹಾಗಾಗಿ ಕಂಪ್ನಿ ಹುಡುಗರನ್ನ ಯಾರನ್ನೂ ಕರೀಲಿಲ್ಲ. ನಮ್ಮ ಹೆಲ್ಪರ್ ಹುಡುಗ ಮತ್ತು ಅವ್ರ ಮಿಸ್ಸಸ್ ಇಬ್ಬರನ್ನೇ ಕರೆದಿದ್ದೀನಿ. ಸೊ ಇಲ್ಲೇನು ಮನೆ ಹತ್ರ ಇದೆ, ಅವರಿಬ್ಬರು ಬರ್ತಾರೆ, ಊಟ ಮಾಡ್ಕೊಂಡು ಹೋಗ್ತಾರೆ. ಹಾಗೆ ಅಣ್ಣನೂ ಬಂದಿದ್ದಾನೆ, ನಮ್ಮ ಅಕ್ಕನ ಮಗನೂ ಬಂದಿದ್ದಾನೆ. ಸೊ ಫಸ್ಟ್ ಇವ್ರಿಗೆಲ್ಲರಿಗೂ ಊಟ ಕೊಟ್ಬಿಡ್ತೀನಿ. ಇವ್ರದ್ದೆಲ್ಲ ಊಟ ಆದಮೇಲೆ ಅವರೊಂದಿಬ್ರಿಗೆ ಊಟ ಕೊಡಬೇಕು. ಎಲ್ಲ ಪೂಜೆ ಮುಗೀತು, ಮನೆಯವರೆಲ್ಲ ಊಟ ಮಾಡಿದರು. ಅಲ್ಲೇ ಇರೋ ಎಲೆನ ನಮ್ಮ ಮಕ್ಕಳು ಸಹ ಸ್ವಲ್ಪ ತಿಂದರು, ಅವರಿನ್ನೂ ಪೂರ್ತಿಯಾಗಿ ತಿಂದಿಲ್ಲ, ನಿದ್ದೆ ಬಂದುಬಿಟ್ಟಿದೆ ಅವ್ರಿಗೆ. ಸೊ ಅವ್ರಿಗೆ ಊಟ ಮಾಡಿಸಿ ಮಲಗಿಸ್ಬಿಡ್ತೀನಿ. ಹಾಗೆ ನಮ್ಮ ಕಂಪ್ನಿ ಹುಡುಗ, ಹೆಲ್ಪರ್ ಹುಡುಗ ಅಂತ ಹೇಳ್ತಾ ಇರ್ತಾನಲ್ಲ, ಅವನಿಗೂ ಕರೆದಿದ್ದೆ. ಅವ್ರ ಮಿಸ್ಸಸ್ ಕರ್ಕೊಂಡು ಬಂದಿದ್ದರು, ಅವ್ರಿಗೂ ಊಟ ಕೊಟ್ಟು ನಾನು ಊಟ ಮಾಡಬೇಕು. ನಮ್ಮ ಹಸ್ಬೆಂಡ್ ಬರ್ತೀನಿ ಬರ್ತೀನಿ ಅಂದರು, ಇನ್ನೂ ಬರಲಿಲ್ಲ. ಎಲ್ಲ ಊಟ ಮುಗಿದ್ಮೇಲೆ ಬರ್ತಾರೆ ಅನಿಸುತ್ತೆ.
ನಂದು ಊಟ ಆಯಿತು, ಆಲ್ಮೋಸ್ಟ್ ಎಲ್ಲನೂ ಎತ್ತಿಟ್ಬಿಡ್ತೀನಿ, ಇಲ್ಲಾಂದರೆ ಗಲೀಜು ಮಾಡ್ತಾರೆ. ಮನೆ ಕಸ ಎಲ್ಲ ಗುಡಿಸ್ಬಾರ್ದಂತೆ, ಸೊ ಹಂಗಾಗಿ ಎಲ್ಲನೂ ಎತ್ತಿಟ್ಬಿಟ್ಟು ಬೆಳಗ್ಗೆ ಗುಡಿಸ್ತೀನಿ. ಅದು ಮನೆ ಮೇಲೆ ಇರೋದು ಹಾಗೇ ಬಿಡ್ತೀನಿ. ಸೊ ಮುಂದೆ ದೀಪ ಗೀಪ ಎಲ್ಲನೂ ಎತ್ತಿಟ್ಬಿಡ್ತೀನಿ. ಮಕ್ಳಿಗೆ ಆಲ್ಮೋಸ್ಟ್ ನಿದ್ದೆ ಬಂದುಬಿಟ್ಟಿದೆ, ಮಲಗಿಸ್ತೀನಿ. ಇನ್ನು ನಾನು ಪಾತ್ರೆ ಗೀತ್ರೆ ಎಲ್ಲ ತಿಕ್ಕಬೇಕು, ಬೆಳಗ್ಗೆ ಎದ್ದು ತಿಕ್ತೀನಿ. ನಾನು ಟೆಂತಲ್ಲೇ ನಮ್ಮ ಮನೇಲಿ ಇದ್ದಿದ್ದು ಲಾಸ್ಟು ಅಡುಗೆ ಮಾಡಿದ್ದಂದರೆ ವೆಜ್ ಅಡುಗೆ ಕಲ್ತಿದ್ದೆ. ಆಮೇಲೆ ಡಿಪ್ಲೊಮಾ ಮೂರು ವರ್ಷ ಹಾಸ್ಟೆಲು, ಇಂಜಿನಿಯರಿಂಗ್ ಮೂರು ವರ್ಷ ಹಾಸ್ಟೆಲಲ್ಲಿದ್ದೆ. ಆಮೇಲೆ ಜಾಬ್ ಮಾಡುವಾಗ ನಾ ಪಿ ಜಿಲಿದ್ದೆ ನಾಲ್ಕು ವರ್ಷ. ಸೊ ಇವ್ರ ಮನೆಗೆ ಬಂದಮೇಲೆ ಚಿಕನು ಮಟನು ಮಾಡೋಕ್ಕೆ ಕಲ್ತಿರೋದು. ನನಗಂತೂ ಏನೇನೂ ಗೊತ್ತೇ ಇರಲಿಲ್ಲ, ನೋಡೇ ಇರಲಿಲ್ಲ. ಆ್ಯಕ್ಚುಲಿ ಹೋಟೆಲಲ್ಲಿ ತಿಂದಿದ್ದೆ ಅಷ್ಟೇ, ಒಂದು ದಿನವೂ ನೋಡಿರಲಿಲ್ಲ, ಮಾಡಿರಲಿಲ್ಲ. ಸೊ ಕಲಿಬೇಕಂತ ಮನಸ್ಸಿದ್ರೆ ಎಲ್ಲನೂ ಕಲಿಬೋದು ಹೆಣ್ಮಕ್ಳು. ಸೊ ಈಗೆಲ್ಲನೂ ಒಬ್ಬಳೇ ಹಬ್ಬ ಮಾಡೋಷ್ಟು, ಅಡುಗೆ ಮಾಡೋಷ್ಟು ಎಲ್ಲನೂ ಕಲ್ತಿದ್ದೀನಿ. ಎಲ್ಲ ಹೆಣ್ಮಕ್ಳು ಅಷ್ಟೇ, ಮದುವೆ ಆದಮೇಲೆ ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ತಾರೆ, ಕಲೀಲೇಬೇಕು. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನನ್ನ ಬ್ಲಾಗ್ ಹೇಗೆ ಅನಿಸುತ್ತೆ ಕಮೆಂಟ್ ಮಾಡಿ. Thank.